ಪಟಿಂಗನ ಗರ್ವಭಂಗ. ಬರೆದವರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬೆಟ್ಟದಪುರದ ನಂಜಪ್ಪ ನನ್ನ ಬಾಲ್ಯದಿಂದಲೂ ಹಳ್ಳಿಯ ಹುಡುಗರ ಪೈಕಿ ಬುದ್ಧಿವಂತನೆನಿಸಿಕೊಂಡವನು. ಅವನ ತಂದೆಗೆ 4 ಜನ ಗಂಡು ಮಕ್ಕಳು. ನಂಜಪ್ಪನೇ ಕೊನೆಯವನು. ಇಬ್ಬರು ಹೆಣ್ಣು ಮಕ್ಕಳು. ಅದೇ ಆಶ್ರಯವಾಗಿ ಬಡ ಕುಟುಂಬ. ಅವನ ತಂದೆಗೆ 8 ಎಕರೆ ಖುಷ್ಕಿ ಜಮೀನು ಇತ್ತು. ಅದು ಕೂಡ ಊರ ಕೊನೆಯಲ್ಲಿ, ಗೋಮಾಳಕ್ಕಾಗಿ ಬಿಟ್ಟಿದ್ದ ಕಲ್ಲು ಮರಟೆಯ ನೆರೆಯ ಮರಳು ಹೊಲ, ನೀರಿನ ಆಸರೆ ಇಲ್ಲದ ಭೂಮಿ. ಅವನ ತಂದೆ ಕೂಲಿ, ಸಣ್ಣ ಪುಟ್ಟ ವ್ಯಾಪಾರ, ಸಾಲ ಹೇಗೋ ಮಾಡಿ ಜೊತೆಗೆ ಅವರು 3 ಮೈಲಿ ದೂರದಲ್ಲಿ ಚಂಗರವಳ್ಳಿ ನಾಲೆ ಕೆಳಗಿನ 4 ಎಕರೆ ಜಮೀನನ್ನು ಗುತ್ತಿಗೆಗೆ ಮಾಡಿದ್ದರು. ಆ ಸಂಸಾರದ ಜೀವನ ಸಾಗುತ್ತಿದ್ದುದು ಆ ಜಮೀನಿನಿಂದಲೇ. ಜಮೀನಿನ ಮಾಲೀಕರು ಶಿವಮೊಗ್ಗದಲ್ಲಿದ್ದರು. ಅವರು ಅಲ್ಲಿ ಚಿಕ್ಕ ದರ್ಜೆಯ ಕಾಂಟ್ರಾಕ್ಟರ್ ಆಗಿದ್ದರು. ಬೆಟ್ಟದಪುರದ ತಮ್ಮ ರೈತನಿಗೂ ಅವರಿಗೂ ತುಂಬಾ ಮಧುರ ಬಾಂಧವ್ಯ. ಅವರು ವರುಷಕ್ಕೆ ಒಂದು ಸಲ ಸುಗ್ಗಿ ಕಾಲದಲ್ಲಿ ಊರಿಗೆ ಬಂದಾಗ ನಂಜಪ್ಪನು ಅವರ ಗುತ್ತಿಗೆ ಕೊಟ್ಟು ಕಳಿಸಿಬಿಡುತ್ತಿದ್ದನು. ನಂಜಪ್ಪನ ಅಪ್ಪ ಭೂ ಮಾಲೀಕರಿಗೆ ನಿಸ್ಸಂಕೋಚವಾಗಿ, ಸ್ವಾಮಿ, ನನ್ನ ಸಂಸಾರ ಸಾಕ್ತಿರೋದೇ ನಿಮ್ ಜಮೀನಿಂದ. ಮಳೆ ಆಗ್ತಿರೋ ಚಂದ ನಿಮ್ಗೆ ಗೊತ್ತು. ರಾಗಿ ಕಾಳು ಕಂಡು 3 ವರ್ಷವಾಯ್ತು. ನಿಮ್ ಜಮೀನಿನ ಜೊಳ್ಳು ಕಾಳು ಭತ್ತದಿಂದ ಗಂಜಿ ಕುಡಿತಿದ್ದೀವಿ ಎಂದು ಹೇಳುತ್ತಿದ್ದನು. ತಮ್ಮದು ತುಂಬಾ ಬಡ ಕುಟುಂಬ ಎಂಬುದು ನಂಜಪ್ಪನಿಗೆ ಬಾಲ್ಯದಿಂದಲೂ ಗೊತ್ತಾಗಿತ್ತು. ಈ ಮನೆ, ಈ ಬರಡು ಜಮೀನು, ಅವನ ಪಾಲಿಗೆ ಬರುತ್ತಿದ್ದುದು 2 ಎಕರೆ. ಇವುಗಳಿಂದ ಕಿತ್ತುಕೊಂಡು ಹೋಗಬೇಕೆಂಬುದು ಅವನ ಸಂಕಲ್ಪವಾಗಿತ್ತು. ಆದುದರಿಂದ ಅವನು ತನ್ನ ವ್ಯಾಸಂಗಕ್ಕೆ ಹೆಚ್ಚು ಗಮನ ಕೊಟ್ಟನು. ಅವನ 3 ಅಣ್ಣಂದಿರು ಹಳ್ಳಿ ಸ್ಕೂಲಿನ ಪ್ರಾಥಮಿಕ ಶಾಲೆಯ 4ನೇ ತರಗತಿಯ ಆಚೆಗೆ ತೇರ್ಗಡೆಯಾಗಲಿಲ್ಲ. ನಂಜಪ್ಪ ಮಾತ್ರ ಲೋವರ್ ಸೆಕೆಂಡರಿ ಪರೀಕ್ಷೆಯನ್ನು ಮಾಡಿದನು. ಹಾಸನದ ಹೈಸ್ಕೂಲಿನಲ್ಲಿ ಸೇರಿ SSLCಯಲ್ಲಿ ತೇರ್ಗಡೆ ಹೊಂದಿ ಬೆಂಗಳೂರಿನಲ್ಲಿ BA BL ಸಹ ಮಾಡಿ ಅಡ್ವೊಕೇಟ್ ಆದನು. ಹಳ್ಳಿಯ ಜಮೀನನ್ನು ಬಿಟ್ಟು ಬಂದುದರಿಂದ ತಾನು ತನ್ನ ಅಣ್ಣಂದಿರಿಗಿಂತ ಸ್ವಲ್ಪ ಹೆಚ್ಚು ಅನುಕೂಲಸ್ಥನು, ಸುಖಿಯೂ ಆಗಿರುವನೆಂಬುದು ಅವನ ಅಭಿಪ್ರಾಯವಾಗಿತ್ತು. ಅವನ ತಂದೆಯ ಮರಣಾನಂತರ ಊರಿನಲ್ಲಿದ್ದ ಪಿತ್ರಾರ್ಜಿತವಾದ ಜಮೀನನ್ನು 4 ಜನರು 2-2 ಎಕರೆಯಂತೆ ಹಂಚಿಕೊಂಡರು. ಗುತ್ತಿಗೆಗೆ ಮಾಡಿದ್ದ 4 ಎಕರೆ ತರಿ ಜಮೀನನ್ನು ಹಂಚಿಕೊಳ್ಳುವಾಗ ಸಾಗುವಳಿ ಮಾಡುವವರಿಗೆ ಮಾತ್ರ ಹಕ್ಕು ಎಂದು ಊರಿನಲ್ಲಿದ್ದ 3 ಅಣ್ಣಂದಿರು ಅದನ್ನು ತಮ್ಮೊಳಗೆ ಹಂಚಿಕೊಂಡರು. ಆದರೆ ಹೊಸ ಕಾನೂನಿನಂತೆ ಸಾಗುವಳಿ ಹಕ್ಕು ಪಿತ್ರಾರ್ಜಿತ ಮತ್ತು ಹೆಣ್ಣು ಮಕ್ಕಳಿಗೂ ಆಸ್ತಿಯಲ್ಲಿ ಪಾಲು ಉಂಟು. ಆದುದರಿಂದ ನಂಜಪ್ಪನ 2 ಅಕ್ಕಂದಿರು, ಒಬ್ಬಳು ಭದ್ರಾವತಿಯಲ್ಲಿ ಮತ್ತೊಬ್ಬಳು ತುಮಕೂರಿನಲ್ಲಿ ಇದ್ದರು. ಗಂಡಂದಿರೊಂದಿಗೆ ಬಂದು ತರಿ ಜಮೀನಿನ ಪಿತ್ರಾರ್ಜಿತವಾದ ಆಸ್ತಿ ಸಾಗುವಳಿ ಹಕ್ಕು ತಮಗೂ ಬರಬೇಕೆಂದು ಹಠ ಹಿಡಿದು ಕುಳಿತುದರಿಂದ ಒಡೆದಾಟವಾಗಿ ಭದ್ರಾವತಿಯಲ್ಲಿರುವ ತಂಗಿಯ ಗಂಡನಿಗೆ ಏಟು ಬಿದ್ದು ತೊಡೆ ಮುರಿಯಿತು. ಗಂಡು ಮಕ್ಕಳದು ಹೆಣ್ಣು ಮಕ್ಕಳದು 2 ಪಾರ್ಟಿ ಆಗಿ ಹೋಯಿತು. ಒಬ್ಬರ ಮೇಲೆ ಒಬ್ಬರು ಕ್ರಿಮಿನಲ್ ಕೇಸು ಕೂಡ ಮಾಡಿದರು. ಅಡ್ವೊಕೇಟ್ ನಂಜಪ್ಪ ಊರಿನಲ್ಲಿ ಜಮೀನನ್ನು ಸಾಗುವಳಿ ಮಾಡುತ್ತಿರಲಿಲ್ಲವಾಗಿ ಅವನಿಗೆ ಅದರಲ್ಲಿ ಸಾಗುವಳಿಯ ಹಕ್ಕು ದೊರಕಲಿಲ್ಲ. ಆದರೂ ಸಹ ತಾನು ಹೊಸ ಕಾನೂನಿನ ಲಾಭದಿಂದ ವಂಚಿತನಾದೆ ಎಂಬುದು ಅವನ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಈ ಎಲ್ಲ ಕಾರಣಗಳಿಂದ ಅವನಿಗೆ ದೇವರ ಮೇಲೆಯೇ ಕೋಪ ಬಂತು. ದೇವರು ಇಲ್ಲ, ಇದ್ದರೆ ಅವನೊಬ್ಬ ದಡ್ಡ ಎಂಬ ತೀರ್ಮಾನಕ್ಕೆ ಅವನು ಬಂದನು. ಅವನು ಬೆಂಗಳೂರಿನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದನು. ಕೆಲವು ಕಾಲದ ನಂತರ ತಾನೇ ಒಂದು ಸಣ್ಣ ಸ್ವಂತ ಮನೆಯನ್ನು ಸಹ ಕಟ್ಟಿದನು. ಇವನು ವಾಸವಾಗಿದ್ದ ಮನೆಯ ಮಾಲೀಕರು ಅವನು ಸ್ವಂತ ಮನೆಗೆ ವಾಸಕ್ಕೆ ಹೋಗುತ್ತಾನೆಂದು ಆಸೆಯಿಂದ ನಂಬಿದ್ದರು. ಇವನು ತಾನು ಕಟ್ಟಿದ್ದ ಮನೆಯನ್ನು ಬಾಡಿಗೆಗೆ ಕೊಟ್ಟನು. ಮಾಲೀಕರು, ನಿಮ್ಮ ಸ್ವಂತ ಮನೆಗೆ ವಾಸಕ್ಕೆ ಹೋಗಿ, ಈ ಮನೆ ಬಿಡಿ ಎಂದು ಹೇಳಿದಾಗ ಅವನು, ಈ ಮನೆಯ ಆಸೆ ಬಿಡಿ, ಮನೆ ಬಿಡುವುದಿಲ್ಲ, ವಾಸವಾಗಿರುವವರಿಗೆ ಮನೆ ಆಗುತ್ತೆ ಎಂದನು. ಮಾಲೀಕರು, ನಿಮ್ಮ ಮನೆಯನ್ನು ಬಾಡಿಗೆಗೆ ಕೊಟ್ಟಿದ್ದೀರಲ್ಲ ಎಂದರು. ನಂಜಪ್ಪ ಅರ್ಧ ಕೋಪ ಅರ್ಧ ನಗುವಿನೊಂದಿಗೆ, ನನ್ನ ಮನೆ ಅವನಿಗಾಗಲಿ, ನಿಮ್ಮ ಮನೆ ನನಗಾಗಲಿ, ನನ್ನ ಮನೆಯ ಮೂರರಷ್ಟು ಇದು ಬಾಳುತ್ತೆ ಎಂದನು. ಮಾಲೀಕರು ವಿನಯದಿಂದ, ಮನೆಗಂದಾಯ, ಸುಣ್ಣ ಬಣ್ಣದ ಖರ್ಚು ಎಲ್ಲ ಏರಿದೆ, ಸ್ವಲ್ಪ ಬಾಡಿಗೆಯನ್ನಾದರೂ ಹೆಚ್ಚು ಮಾಡಿ ಎಂದರು. ನಂಜಪ್ಪ, ಅದೆಲ್ಲ ಇಲ್ಲ, ನಮಗೂ ಕಾನೂನು ಗೊತ್ತಿದೆ, ಒಂದು ಪೈಸಾನೂ ಹೆಚ್ಚು ಕೊಡುವುದಿಲ್ಲ ಎಂದನು. ಮನೆ ಯಜಮಾನರು, ಕಾನೂನಿರ್ಲಪ್ಪ, ದೇವರು ಮೆಚ್ಚಬೇಕಲ್ಲ ಎಂದರು. ನಂಜಪ್ಪನು, ದೇವರು ಬೆಚ್ಚಗೆ ಗುಡಿಯಲ್ಲಿ ಕುಳಿತಿದ್ದಾನೆ, ಅಲ್ಲೂ ಇಲ್ಲ ಎಂದು ನಗುತ್ತಾ ಹೊರಟು ಹೋದನು. ನಂಜಪ್ಪ ನಿಜವಾಗಿ ಕಮ್ಯುನಿಸ್ಟ್ ಅಲ್ಲ, ಯಾವ ಇಷ್ಟೂ ಅಲ್ಲ. ಜೀವನದಲ್ಲಿ ಸ್ವಲ್ಪ ಬೇಜಾರು ಬಂದಿದ್ದುದರಿಂದ ತಾನು ಕಮ್ಯುನಿಸ್ಟ್ ಎಂದು ಅವನು ಅಂದುಕೊಂಡನು. ನಮ್ಮ ಪ್ರಾಂತ್ಯದ ಬಹುಪಾಲು ಜನಕ್ಕೆ ತಿರುಪತಿ ತಿಮ್ಮಪ್ಪನೇ ಮನೆ ದೇವರು. ಆ ದೇವರಿಗೆ ಅವರು ನಾನಾ ವಿಧವಾದ ಹರಕೆಗಳನ್ನು ಮಾಡಿಕೊಂಡಿರುತ್ತಾರೆ. ಕಾಣಿಕೆ ಪುಡಿಗಾಸುಗಳ ಗಂಟನ್ನು ತಂದು ಪ್ರತಿ ವರ್ಷವೂ ತಿಮ್ಮಪ್ಪನ ಸೇವೆ ಮಾಡಿಕೊಂಡು ಅವನ ಕಣಜಕ್ಕೆ ಹಾಕಿ ಹೋಗುತ್ತಾರೆ. ಆ ವರ್ಷವೂ ಸಹ ನಂಜಪ್ಪನ ಹಳ್ಳಿಯ ಕೆಲವರು ತಿರುಪತಿಗೆ ಹೋಗುವ ದಾರಿಯಲ್ಲಿ ಬೆಂಗಳೂರಿಗೆ ಬಂದು ನಂಜಪ್ಪನ ಮನೆಯಲ್ಲಿ ಒಂದೆರಡು ದಿನ ತಂಗಿದರು. ನಂಜಪ್ಪನನ್ನು ಹೊರಡು, ತಿಮ್ಮಪ್ಪನ ಸೇವೆ ಮಾಡಿಕೊಂಡು ಬರೋಣ ಎಂದು ಬಲಾತ್ಕರಿಸಿದರು. ನಂಜಪ್ಪ, ಅಲ್ಲೇನಿದೆ, ಅದು ದೇವರೇ ಅಲ್ಲ, ಬರೀ ಕಲ್ಲು, ದುಡ್ಡು ಹೊಡೆಯಲು ಪೂಜಾರಿಗಳು ಮಾಡಿಟ್ಟಿರುವ ಬೊಂಬೆ ಎಂದನು. ಆದರೂ ರೈತ ಅವನ ಊರವರು. ಅವರ ಪೈಕಿ ಕೆಲವರು ತನ್ನ ಕಕ್ಷಿಗಾರರು ಆಗಿದ್ದುದರಿಂದ ತಾನೂ ಅವರೊಂದಿಗೆ ತಿರುಪತಿಗೆ ಹೊರಟನು. ನಂಜಪ್ಪ ಇಳಿದುಕೊಳ್ಳುವುದಕ್ಕಾಗಿ ದೇವಸ್ಥಾನಕ್ಕೆ ಸೇರಿದ ಒಂದು ಛತ್ರದಲ್ಲಿ ಒಂದು ಕೊಠಡಿಯನ್ನು ಹೋಗಿ ಕೇಳಿದನು. ಒಂದಾದರೂ ಕೊಠಡಿ ಖಾಲಿ ಇರಲಿಲ್ಲ. ನಂಜಪ್ಪನು ದೇವರ ಸೇವೆಗೆ ಜನರಿಗೆ ಯಾವ ಸೌಕರ್ಯವನ್ನು ಕಲ್ಪಿಸಿಲ್ಲ ಎಂದು ವ್ಯವಸ್ಥಾಪಕರ ಬಳಿ ಕೂಗಾಡಿದ. ಅವರು, ನೀವು ಮುಂಚೆ ತಿಳಿಸಿದ್ದರೆ ಒಂದು ಕೊಠಡಿ ರಿಸರ್ವ್ ಮಾಡಿರುತ್ತಿದ್ದೆ ಎಂದರು. ನಂಜಪ್ಪನು, ಅದಕ್ಕೂ ರಿಸರ್ವ್, ಇಲ್ಲಿಯೂ ಧನಿಕರಿಗೆ ಪ್ರಾಧಾನ್ಯ ಎಂದನು. ಹಳ್ಳಿಯಿಂದ ಬಂದಿದ್ದ ಹಿರಿಯರು, ನಾವೇನು ಇಲ್ಲಿ ವ್ಯಾಜ್ಯ ಕಾಯೋಕೆ ಬಂದಿದ್ದೇವೋ ದೇವರ ಸೇವೆಗೋ? ಕೊಠಡಿ ಇಲ್ಲದಿದ್ದರೆ ಸಾವಿರ ತೊಟ್ಟಿ ಕಂಬದ ಮಂಟಪದಲ್ಲಿ ಮಲಗಿಕೊಂಡ್ರೆ ಆಯ್ತದೆ, ಬನ್ನಿ ಎಂದು ಜನರನ್ನು ಹೊರಡಿಸಿಕೊಂಡು ಹೊರಟರು. ಬೆಟ್ಟದ ಮೇಲಕ್ಕೆ ಹೋಗಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಹಣೆಗೆ ನಾಮ ಇಕ್ಕಿಕೊಂಡು ಎಲ್ಲರೂ ದೇವಸ್ಥಾನಕ್ಕೆ ಹೊರಟರು. ಜನಸಂದಣಿ ಪದ್ಧತಿಯಂತೆ ದೇವಾಲಯದಲ್ಲಿ ತುಂಬಾ ದೊಡ್ಡದಾಗಿತ್ತು. ಅವರನ್ನು ಹತೋಟಿಯಲ್ಲಿಡುವುದೇ ದೇವಸ್ಥಾನದ ನೌಕರರಿಗೆ ತುಂಬಾ ಕಷ್ಟವಾಗುತ್ತಿತ್ತು. ಜನರ ಸಾಲು ದೇವಾಲಯದ ಬಾಗಿಲವರೆಗೂ ಹರಿದಿತ್ತು. ಸಾಲಿನಲ್ಲಿ ಜನರನ್ನು ನಿಲ್ಲಿಸುತ್ತಿದ್ದ ದೇವಸ್ಥಾನದ ಡಳಾಯಿತರನ್ನೇ ನಂಜಪ್ಪ ಟರಾಯಿಸಿದ. ದೇವರ ಸಾಯಿಗೂ ನಿನ್ನ ಹತೋಟಿಯೋ? ಅವರ ಪಾಡಿಗೆ ಅವರನ್ನು ಬಿಡು, ಇದೆಲ್ಲ ನೀವು ದುಡ್ಡು ಕೀಳಲು ಮಾಡಿರುವ ಕುತಂತ್ರ ಎಂದ. ಡಳಾಯಿತ ನಂಜಪ್ಪನ ಮಾತನ್ನು ಕಿವಿಯ ಮೇಲೆ ಹಾಕಿಕೊಂಡಂತೆ ತೋರಲಿಲ್ಲ. ಆದರೆ ಕ್ಯೂ ಬಿಟ್ಟು ಮುಂದುವರಿಯಲು ಮಾತ್ರ ಅವನಿಗೆ ಅವಕಾಶ ಕೊಡಲಿಲ್ಲ. ನಂಜಪ್ಪ, ನಿನ್ನ ದೇವರನ್ನು ನೀನೇ ಇಟ್ಟುಕೋ ಎಂದು ಹೇಳಿ ದೇವಸ್ಥಾನವನ್ನು ಬಿಟ್ಟು ಹೊರಗೆ ಬಂದು ಕಲ್ಲಿನ ಮೇಲೆ ಕುಳಿತ. ದೇವಸ್ಥಾನಕ್ಕೆ ನುಗ್ಗುತ್ತಿದ್ದ ಭಕ್ತರ ಮೆರವಣಿಗೆ, ಹಳ್ಳಿಗರು, ಪಟ್ಟಣಿಗರು, ವಿವಿಧಾಲಂಕಾರಗಳ ಸ್ತ್ರೀ ಪುರುಷರು, ಚಿಕ್ಕ ವಯಸ್ಸಿನವರು, ಹಿರಿಯರು, ನಾನಾ ವಿಧವಾದ ಹರಕೆಗಳನ್ನು ಹೊತ್ತವರು, ಒಂದು ಕಪೋಲದಿಂದ ಮತ್ತೊಂದು ಕಪೋಲಕ್ಕೆ ಸೂಜಿಯನ್ನು ಹಾಯಿಸಿಕೊಂಡವರು, ಬಗೆ ಬಗೆಯ ದಾಸಯ್ಯ, ತಮಟೆ ಓಲಗಗಳ ಧಾಟಿಗೆ ಅನುಗುಣವಾಗಿ ಬೋಳು ತಲೆಯ ಮೇಲೆ ಹೊತ್ತ ತಟ್ಟೆ ಚೊಂಬು ಕಳಸಗಳು ಅಲುಗಾಡದಂತೆ ಕುಣಿಯುತ್ತಿದ್ದವರು, ಮುಡಿ ಕೊಡುತ್ತಿದ್ದವರು, ಪುಡಿಗಾಸುಗಳಿಂದ ಹಿಡಿದು 100 ರೂಪಾಯಿಗಳ ನೋಟುಗಳ ಕಂತೆಗಳು, ರಾಸಿ ರಾಸಿ ಚಿನ್ನ ಬೆಳ್ಳಿಗಳನ್ನು ತಿಮ್ಮಪ್ಪನ ಕಣಜಕ್ಕೆ ಹಾಕುತ್ತಿದ್ದವರು. ಈ ಜಂಗಮ ಪರಿಸೆ ನಂಜಪ್ಪನಿಗೆ ದೇವರಿಗಿಂತ ಕಡಿಮೆ ಆಕರ್ಷಣೀಯವಾಗಿ ಕಾಣಲಿಲ್ಲ. ಹೀಗೆ ನಂಜಪ್ಪ 3-4 ಗಂಟೆಗಳು ಕುಳಿತಿದ್ದ ನಂತರ ದೇವರ ಸೇವೆಗೆ ಹೋಗಿದ್ದ ಅವರ ನೆಂಟರೆಲ್ಲ ಕೈಯಲ್ಲಿ ಪ್ರಸಾದ ಹಿಡಿದುಕೊಂಡು ಹೊರಗೆ ಬಂದರು. ಅವರ ಮುಖದಲ್ಲಿ ಸ್ನಾನ ಮಾಡಿದ ಹೊಸ ಕಳೆ, ನಿಂತು ನಿಂತು ಆಯಾಸವಾಗಿದ್ದರೂ ಒಂದು ಹೊಸ ಕಳೆ, ಲವಲವಿಕೆ, ಏನೋ ಸಾಧಿಸಿದೆವೆಂಬ ತೃಪ್ತಿಯ ಭಾವನೆ, ಉತ್ಸಾಹ ಕಂಡಿತು. ಅವರ ನಂಬಿಕೆಯಿಂದ ಅವರಿಗೆ ಲಾಭವಾಗುವಂತೆ ನಂಜಪ್ಪನಿಗೆ ತೋರಿತು. ಅವರ ಈ ಮೂಢ ನಂಬಿಕೆಯೇ ಸರಿಯೋ, ತನ್ನ ವಾದವೇ ಸರಿಯೇ ಎಂಬ ಸಂಶಯ ಅವನಿಗೆ ಉಂಟಾಯಿತು. ಅವರಲ್ಲಿ ಸ್ವಲ್ಪ ಹಿರಿಯರಾದವರು, ತಿರುಪತಿಗೆ ಬಂದು ದೇವರ ದರ್ಶನ ಮಾಡದೆ ಕುಳಿತೆಯಲ್ಲ, ನಿನ್ನಂಥ ಮೊಂಡರನ್ನು ಕಾಣಲಿಲ್ಲ ಎಂದರು. ನಂಜಪ್ಪ, ದೇವರನ್ನು ಪೂಜಾರಿಗಳು ಸಜಾ ಹಾಕಿದ್ದಾರೆ, ಭಕ್ತರಿಗೆ ತೋರಿಸುವುದಿಲ್ಲ ಎಂದ. ಗುಂಪಿನಲ್ಲಿದ್ದ ಮತ್ತೊಬ್ಬರು, ತೋರಿಸದೇನು, ನಿತ್ಯ ಸಾವಿರಾರು ಜನ ಬಂದು ಸೇವೆ ಮಾಡಿಕೊಂಡು ಹೋಗುವುದಿಲ್ಲವೇ? ಯಾವುದಕ್ಕೂ ಸ್ವಲ್ಪ ತಾಳ್ಮೆ ಬೇಕು. ನಿನಗೆ ಬೇಕಾದ ಕಡೆ ನೀನು ನಿಂತು ಕಾಯುವುದಿಲ್ಲವೇ? Post office, railway station, cinema queue, ಹೋಟೆಲ್ನಲ್ಲಿ ದುಡ್ಡು ಕೊಟ್ಟು ತಿನ್ಬೇಕಾದ್ರೂ ಸಾಲಿನಲ್ಲಿ ನಿಂತಿರಬೇಕಲ್ಲ ಎಂದರು. ನಂಜಪ್ಪನು, ಇದಕ್ಕಿಂತ ಚೆನ್ನಾಗಿ ವಿರಾಮವಾಗಿ ನಾನೇ ನಿಮಗೆ ತಿಮ್ಮಪ್ಪನ ಸೇವೆ ಮಾಡಿಸುತ್ತೇನೆ, ಬೆಂಗಳೂರಿಗೆ ನಡೆಯಿರಿ ಎಂದನು. ಅವರು ನಗುತ್ತಾ, ನಮಗ್ ಬೇಕಾಗಿರೋದು ಬೆಂಗಳೂರು ತಿಮ್ಮಪ್ಪನಲ್ಲ, ತಿರುಪತಿ ತಿಮ್ಮಪ್ಪ ಎಂದರು. ನಂಜಪ್ಪನು, ಬೆಂಗಳೂರು ತಿಮ್ಮಪ್ಪನಲ್ಲ, ತಿರುಪತಿ ತಿಮ್ಮಪ್ಪನನ್ನೇ ತೋರಿಸುತ್ತೇನೆ. ನನ್ನ ಸ್ನೇಹಿತರೊಬ್ಬರು ಸೇವೆಗಳನ್ನೆಲ್ಲ ಚಾಚು ತಪ್ಪದೆ ಸಿನಿಮಾ ಮಾಡಿದ್ದಾರೆ ಎಂದರು. ಅವರು ತಿರಸ್ಕಾರದಿಂದ, ಸಿನಿಮಾವೇ? ಇಲ್ಲಿ ಬಂದು ದೇವರನ್ನು ನೋಡದೆ ಬೆಂಗಳೂರಿನಲ್ಲಿ ಹೋಗಿ ಬೊಂಬೆ ನೋಡೋದೆ ಎಂದರು. ನಂಜಪ್ಪನ ಹೊರತು ಉಳಿದವರೆಲ್ಲ ಆ ಸಂಜೆಯು ನೂಕುನುಗ್ಗಲಿನಲ್ಲಿಯೇ ದೇವರ ಸೇವೆ ಮಾಡಿಕೊಂಡು ಮರುದಿನ ಬೆಳಿಗ್ಗೆ ಬೆಂಗಳೂರಿಗೆ ಹೊರಟರು. ಬೆಂಗಳೂರನ್ನು ತಲುಪಿದ ದಿನವೇ ನೆಂಟರೆಲ್ಲ ಮುಂದಲ ಬಸ್ಸಿನಲ್ಲಿ ಬೆಟ್ಟಳ್ಳಿಗೆ ಹೊರಡಬೇಕೆಂದಿದ್ದಾಗ ನಂಜಪ್ಪ, ಈ ಸಂಜೆ ಇದ್ದು ಸುಧಾರಿಸಿಕೊಂಡು ನಾಳೆ ಹೊರಡಿ, ಈ ದಿನ ನಿಮಗೆ ತಿಮ್ಮಪ್ಪನ ಸಿನಿಮಾವನ್ನು ತೋರಿಸುತ್ತೇನೆ ಎಂದನು. ಅವರು ಒಪ್ಪಿ ಉಳಿದರು. ನಂಜಪ್ಪ ಹೋಗಿ ತನ್ನ ಮಿತ್ರ ಸಿನಿಮಾ ತಯಾರಕನನ್ನು ನೋಡಿದಾಗ ಅವನು, ಈಗ ಊರಲ್ಲಿ ತಿಮ್ಮಪ್ಪನ ಚಿತ್ರ ಯಾವ ಚಿತ್ರಮಂದಿರದಲ್ಲಿಯೂ ಪ್ರದರ್ಶನವಾಗುತ್ತಿಲ್ಲ, ಚಿತ್ರಮಂದಿರಗಳಾವುವೂ ಖಾಲಿ ಇಲ್ಲ ಎಂದನು. ನಂಜಪ್ಪನು, ನಾನು ವಾಸ ಮಾಡುತ್ತಿರುವ ಮನೆ ಮಾಲೀಕನ ಮೋಟಾರು ಖಾನೆ ಇದೆ, ಅಲ್ಲಿ ತೋರಿಸುತ್ತೇನೆ, ಪ್ರೊಜೆಕ್ಟರನ್ನು ರೀಲನ್ನು ಕೊಡು ಎಂದು ತೆಗೆದುಕೊಂಡು ಬಂದನು. ತನ್ನೂರಿನವರನ್ನು ಕರೆದು, ಅಷ್ಟು ದುಡ್ಡು ಖರ್ಚು ಮಾಡಿ ಕಷ್ಟಪಟ್ಟು ಹೋಗಿ ಒಂದು ಗಳಿಗೆ ಸಹ ದೇವರ ದರ್ಶನವಾಗದೆ ನೂಕಿಸಿಕೊಂಡು ಬಂದಿರಲ್ಲ, ಇಲ್ಲಿ ಎಷ್ಟು ಬೇಕಾದರೂ ನೋಡಿ ಎಂದು ಹೇಳಿ ಮೋಟಾರು ಖಾನೆ ದೊಡ್ಡದಾಗಿದ್ದುದರಿಂದ ಸಿನಿಮಾದ ಕೆಲವು ಮಿತ್ರರನ್ನು ಕರೆದನು. ಸಂಜೆ ಅವರೆಲ್ಲ ಬಂದು ನಂಜಪ್ಪನ ಮನೆಯಲ್ಲಿ ಗೇರಾಯಿಸಿದರು. ನಂಜಪ್ಪ ಮನೆಯ ಯಜಮಾನನನ್ನು ಮೋಟಾರು ಖಾನೆಯ ಬೀಗದ ಕೈ ಕೇಳಿದಾಗ ಡ್ರೈವರ್ ಆ ಸಂಜೆ ತನ್ನ ಹಳ್ಳಿಗೆ ಹೋಗಿರುವನೆಂದು, ಹೋಗುವಾಗ ಮರೆತು ಬೀಗದ ಕೈ ಜೇಬಿನಲ್ಲಿ ಹಾಕಿಕೊಂಡು ಹೋಗಿರುವನೆಂದು, ಮರುದಿನ ಬೆಳಿಗ್ಗೆ ಹಿಂತಿರುಗುವನೆಂದು ತಿಳಿಯಿತು. ನಂಜಪ್ಪ ನಿರುತ್ಸಾಹದಿಂದ ಎಲ್ಲರಿಗೂ ಕಾಫಿ ತರಿಸಿಕೊಟ್ಟು ಮರುದಿನ ಸಂಜೆ ಅದೇ ಸ್ಥಳದಲ್ಲಿ ಸಿನಿಮಾ ತೋರಿಸುವುದಾಗಿ ಹೇಳಿ ಕಳುಹಿಸಿದನು. ಹಳ್ಳಿಯವರೆಲ್ಲ ಮರುದಿನ ಬೆಳಿಗ್ಗೆ ಬಸ್ಸಿನಲ್ಲಿ ಹೊರಡಲು ಸಿದ್ಧರಾದರೂ ಅವರನ್ನೆಲ್ಲ ಸಿನಿಮಾ ನೋಡಿಕೊಂಡು ಹೋಗಿ ಎಂದು ನಿಲ್ಲಿಸಿದನು. ಹಿಂದೆ ಮಾತನಾಡಿದ್ದ ಹಿರಿಯರು, ತಿರುಪತಿಗೆ ಹೋಗಿ ತಿಮ್ಮಪ್ಪನಿಗೆ ಬೆನ್ತಿರುಗಿಸಿ ಬಂದೆ, ಇನ್ನು ಅವ ನಿನಗೆ ದರ್ಶನ ಕೊಡುತ್ತಾನೆಯೇ? ನೀನು ಅವನಿಗೆ ತಪ್ಪು ಕಾಣಿಕೆ ಕಟ್ಟಬೇಕು ಎಂದರು. ನಂಜಪ್ಪ ಕೋಪದಿಂದ, ತಪ್ಪು ಕಾಣಿಕೆಯಂತೆ, ದರ್ಶನ ಕೊಡಕ್ಕೆ ಅವನ ಇಚ್ಛೆ ಇಲ್ಲ, ಇಲ್ಲಿ ಕ್ಯಾಮರಾದಲ್ಲಿ ಅವನನ್ನು ಸೆರೆ ಹಿಡಿದು ಇಟ್ಟಿದ್ದಾರೆ ಎಂದನು. ಅಂತೂ ಆ ಸಂಜೆ ಸಿನಿಮಾ ನೋಡಿ ಬೆಳಗ್ಗೆ ಹಳ್ಳಿಗೆ ಹೊರಡುವುದೆಂದು ನೆಂಟರು ತೀರ್ಮಾನಿಸಿದರು. ನಂಜಪ್ಪ ಸಂಧ್ಯಾಕಾಲ 4 ಗಂಟೆಗೆ ಮೋಟಾರ್ ಖಾನೆಯ ಬೀಗದ ಕೈ ತೆಗೆದಿಟ್ಟುಕೊಂಡನು. ಮೊದಲ ದಿನ ಬಂದಿದ್ದ ಬೆಂಗಳೂರಿನ ಲಾಯರ್ ಮಿತ್ರರು, ಉಳಿದ ಕೆಲವು ಪರಿಚಿತರು ನಂಜಪ್ಪನಿಗೆ ಅಸಮಾಧಾನವಾಗದಿರಲೆಂದು ಬಂದಿದ್ದರು. ನಂಜಪ್ಪನ ಅದೃಷ್ಟವೋ ಬಂದಿದ್ದವರ ಅದೃಷ್ಟವೋ 5 ಗಂಟೆಗೆ ಸಿಡಿಲು ಮಿಂಚು ಗುಡುಗಿನೊಂದಿಗೆ ಚಚ್ಚಲು ಪ್ರಾರಂಭಿಸಿದ ಮಳೆ 8 ಗಂಟೆಯಾದರೂ ಬಿಡಲಿಲ್ಲ. ನಂಜಪ್ಪನ ಮನೆಯಲ್ಲಿ ಕುಳಿತಿದ್ದವರಿಗೆ ಮೋಟಾರ್ ಖಾನೆಗೆ ಸಹ ಹೋಗಲು ಮಳೆ ಬಿಡಲಿಲ್ಲ. ನಂಜಪ್ಪ ಸುಮ್ಮನೆ ಚಟಪಡಿಸುತ್ತಿದ್ದನು. ಮಳೆ ಸುಮಾರು ನಿಂತ ನಂತರ ಬೆಂಗಳೂರಿನ ಸ್ನೇಹಿತರೆಲ್ಲ ತಮ್ಮ ತಮ್ಮ ಮನೆಗೆ ಹೊರಟು ಹೋದರು. ನಂಜಪ್ಪ ನೆಂಟರನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗಿ ತನ್ನ ಖರ್ಚಿನಲ್ಲಿಯೇ ಊಟ ಹಾಕಿಸಿದನು. ಮರುದಿನ ಬೆಳಿಗ್ಗೆ ನೆಂಟರು ಬೆಂಗಳೂರಿನಲ್ಲಿ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ನೋಡಿಕೊಂಡು ಬರೋಣವೆಂದು ಹೊರಟರು. ಅವರು ಹೊರಟಾಗ ನಂಜಪ್ಪನು, ಹೇಗೋ ಇವತ್ತು ನೀವೇ ನಿಮ್ಮ ಸ್ವಂತ ಇಚ್ಛೆಯಿಂದ ಇಲ್ಲಿ ನಿಂತಿದ್ದಾಯಿತು, ಸಂಜೆ 6 ಗಂಟೆಯ ವೇಳೆಗೆ ವಾಪಸ್ ಬನ್ನಿ, ಇವತ್ತು ತಿರುಪತಿ ಸಿನಿಮಾ ತೋರಿಸುತ್ತೇನೆ ಎಂದರು. ಹಿರಿಯ ನೆಂಟರು, ಬೇಡಯ್ಯ, ತಿರುಪತಿಯಲ್ಲಿ 3 ಗಂಟೆ ಸಾಲು ನಿಂತು ನೋಡೋಕಾಯ್ತು, ನಿಂತವ 3 ದಿನ ನಿಂತರು ನೋಡೋ ಹಂಗೆ ಇಲ್ಲ, ಕ್ಯಾಮರಾದಲ್ಲಿ ದೇವರನ್ನು ಸೆರೆ ಹಾಕಿದ್ದೀನಿ ಅಂತ ಹೇಳ್ತೀಯಾ ಎಂದರು. ನಂಜಪ್ಪನು, ಇವತ್ತು ಭರ್ಜರಿ ನೋಡುವಿರಂತೆ ಬನ್ನಿ ಎಂದನು. ಆದರೆ ಅಂದು ಸಹ ತಿಮ್ಮಪ್ಪನ ದರ್ಶನ ಅವರಿಗೆ ಆಗದದು ಒಂದು ಆಕಸ್ಮಿಕವೇನೋ ಅಥವಾ ತಿಮ್ಮಪ್ಪನ ಅಪಕೃಪೆಯೋ ಹೇಳುವುದು ಕಷ್ಟ. ಆ ದಿನ ಸಂಜೆ 6 ಗಂಟೆಗೆ ನಂಜಪ್ಪ ತಿಮ್ಮಪ್ಪನ ಸಿನಿಮಾವನ್ನು ತೋರಿಸಲು ಪ್ರೊಜೆಕ್ಟರನ್ನು ಮೋಟಾರ್ ಖಾನೆಯ ಮುಂದೆ ಮೇಜಿನ ಮೇಲೆ ಏರಿಸಲು ಸಿದ್ಧವಾಗುತ್ತಿರುವಾಗ ಆ ದಾರಿಯಲ್ಲಿ ಹೋಗುತ್ತಿದ್ದ ಒಬ್ಬ ವಿದ್ಯುತ್ ನೌಕರ, ಈ ಲೈನ್ನಲ್ಲಿ ಈಗ ವಿದ್ಯುತ್ ಶಕ್ತಿ ಇಲ್ಲ, ನಿನ್ನೆ ರಾತ್ರಿ ಅತಿ ಮಳೆಯಿಂದ ಈ ಲೈನಿಗೆ ಸಂಬಂಧಿಸಿದ ಒಂದು ಕಂಬದ ಹತ್ತಿರ ಪವರ್ ಗ್ರೌಂಡ್ ಆಗಿ ಒಂದು ಎಮ್ಮೆ ಸತ್ತು ಹೋಯಿತು. ಈಗ ಸರಿ ಮಾಡುವುದಕ್ಕೆ ಹೋದಾಗ ಕಂಬ ಸಡಿಲವಾಗಿರುವುದು ಗೊತ್ತಾಯಿತು. ಆದುದರಿಂದ ಪವರ್ ಕಟ್ ಮಾಡಿದ್ದೇವೆ. ಇನ್ನು 2 ಗಂಟೆಯೊಳಗೆ ಮತ್ತೆ ಪವರ್ ಬರುತ್ತೆ ಎಂದನು. ನಂಜಪ್ಪನಿಗೆ ಎಲ್ಲೂ ಇಲ್ಲದ ಕೋಪ ಬಂತು. ಡ್ಯಾಮಿಟ್ ಎಂದುಕೊಂಡು ಮೋಟಾರ್ ಖಾನೆಗೆ ಬೀಗ ಹಾಕಿ ಮನೆಗೆ ಹೋದನು. ಮರುದಿನ ಬೆಳಗ್ಗೆ ನೆಂಟರೆಲ್ಲ ಊರಿಗೆ ಹೊರಟರು. ಹಿರೀಕರು ನಂಜಪ್ಪನಿಗೆ ಬೀಳ್ಕೊಡುಗೆಯ ಬಾಣವನ್ನು ಬಿಡದೇ ಇರಲಿಲ್ಲ. ನೀನು ತಿರುಪತಿಗೆ ಹೋಗಿಯೂ ದೇವರನ್ನು ನೋಡದೆ ಬಂದೆ, ಅದಕ್ಕೆ ಇಲ್ಲಿಯೂ ತಿಮ್ಮಪ್ಪ ನಿನಗೆ ದರ್ಶನ ಕೊಡಲಿಲ್ಲ ಎಂದರು. ನಂಜಪ್ಪನಿಗೆ ಅದೊಂದು ನಂಬಿಕೆಯಿಲ್ಲ. ಆದರೂ ಹೀಗೇಕೆ ಆಯಿತು ಎಂಬುದು ಅವನಿಗೆ ಒಂದು ಸಮಸ್ಯೆಯೇ ಆಗಿದೆ. ಗೊರೂರು ರಾಮಸ್ವಾಮಿ ಅಯ್ಯಂಗಾರವರು ಬರೆದ ಪಟಿಂಗನ ಗರ್ವಭಂಗ. ಓದಿದವರು ಪ್ರತಿಭಾ ನಿರಂಜನ್.